ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಬಾಗಲಕೋಟೆ ಜಿಲ್ಲೆ ವಿಶೇಷ ಸುದ್ದಿ ಸಮಾಚಾರಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಉಮಾ. ಆತ್ಮೀಯ ವೀಕ್ಷಕರೇ, ಛತ್ರಪತಿ ಮಹಾರಾಜ ಶಿವಾಜಿಯವರು ಯಾರಿಗೆ ತಾನೇ ಪರಿಚಯ ಇಲ್ಲ ಹೇಳಿ? ವೀರತ್ವ, ಶೂರತ್ವ, ಧೈರ್ಯಕ್ಕೆ ಹೆಸರಾದವರೇ ಶಿವಾಜಿಯವರು. ಹಾಗೆ ಹಿಂದೂ ಧರ್ಮದ ಸಂರಕ್ಷಕರು. ಅವರ ಒಂದು ಜಯಂತಿ ಇದೇ ತಿಂಗಳ ಒಂದು 19ನೇ ತಾರೀಕು ಅದ್ಧೂರಿಯಾಗಿ ನಡೀತಾ ಇದೆ. ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ತುಂಬ ಅದ್ಧೂರಿಯಾಗಿ ನಡೆಸಿರೋರು ಡಾಕ್ಟರ್ ಶೇಖರ್ ಮಾನೆಯವರು, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಕ್ಷತ್ರಿಯ ಒಕ್ಕೂಟದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು. ಬನ್ನಿ, ಈ ಒಂದು ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. Sir, please sir.
ನಮಸ್ಕಾರ. ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದವಿ ಸಾಮ್ರಾಜ್ಯದ ಸಂಸ್ಥಾಪಕರು ಹಾಗೂ ಗುಡ್ಡುಗಾಡುಗಳಲ್ಲಿ ಇದ್ದಂತಹ ಮಾವಳಿ ಜನರನ್ನು, ರೈತಾಪಿ ಜನರನ್ನು ಸಂಘಟಿಸಿ ಆ ಒಂದು ರಾಜ್ಯವನ್ನು ಕಟ್ಟಿದಂತಹ ಮಹಾನ್ ಶೂರ ವೀರ, ನಮ್ಮ ದೇಶದ ಸುಪುತ್ರ ಮಹಾರಾಜರಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆಯನ್ನು ಪ್ರತಿ ವರ್ಷ ನಾವು ಮಾಡುವ ಹಾಗೆ ಈ ಸಾರಿಯೂ ಕೂಡ ಎಲ್ಲ ಮರಾಠ ಸಮಾಜದ ಸಮುದಾಯದ ಎಲ್ಲ ಜನರು ಮತ್ತು ಸಕಲ ಹಿಂದೂ ಸಮಾಜ ಬಾಂಧವರು ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಈ ಜಯಂತಿ ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದೇ ಫೆಬ್ರವರಿ 19ನೇ ತಾರೀಕಿನಂದು ಬೆಳಿಗ್ಗೆ 7 ಗಂಟೆಗೆ ಪಾಲ್ಕಿ ಕಾರ್ಯಕ್ರಮ ಕಿಲ್ಲಾದಲ್ಲಿರುವಂಥ ಭವಾನಿ ಮಂದಿರದಿಂದ ಪ್ರಾರಂಭ ಆಗ್ತದೆ. ಅದಾದ ನಂತರ 10 ಗಂಟೆಗೆ ಅಲ್ಲಿ ನಾಮಕರಣದ ಕಾರ್ಯಕ್ರಮ ಇರುತ್ತದೆ. ಅದಾದ ನಂತರ ಒಂದು ಭವ್ಯವಾದಂತಹ ಶೋಭಾಯಾತ್ರೆ ಮೆರವಣಿಗೆಯನ್ನು ಭವಾನಿ ಮಂದಿರ ಕಿಲ್ಲಾ ಬಾಗಲಕೋಟ್ ಅಲ್ಲಿಂದ ಮೆರವಣಿಗೆ ಶೋಭಾಯಾತ್ರೆ ಪ್ರಾರಂಭ ಆಗ್ತದೆ. ಮತ್ತು ಆ ಯಾತ್ರೆ ಎಲ್ಲ ನಮ್ಮ ನಗರದ ಎಲ್ಲ ಬೀದಿಗಳಲ್ಲಿ ಸುತ್ತಿ ಮತ್ತೆ ತಿರುಗಿ ಮಂದಿರದ ಹತ್ತಿರ ಹಾಕಿರುವಂಥ ಒಂದು ಭವ್ಯವಾದಂಥ ವೇದಿಕೆಯಲ್ಲಿ ವೇದಿಕೆ ಕಾರ್ಯಕ್ರಮ ಆಗಿ ಮಾರ್ಪಾಡಾಗ್ತದೆ. ಆ ದಿನ ಎಲ್ಲರೂ, ಎಲ್ಲ ಸಮಾಜ ಬಾಂಧವರು, ಅವರಿವರನ್ನದೇ ಶಿವಾಜಿ ಮಹಾರಾಜರ ಎಲ್ಲ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನೀವೆಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಇದರ ಜೊತೆ ಜೊತೆಗೆ ಈ ಏನು ಶಿವಾಜಿ ಮಹಾರಾಜರ ಒಂದು ಜಯಂತಿಯ ನಿಮಿತ್ತವಾಗಿ 2 ದಿನ ಪೂರ್ವದಲ್ಲಿ, ಅಂದರೆ 19ನೇ ತಾರೀಕಿಗೆ ಜಯಂತಿ ಕಾರ್ಯಕ್ರಮ, 17ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ನವನಗರದ ಕಲಾಭವನದಲ್ಲಿ ನಮ್ಮ ಬೆಂಗಳೂರಿನ ಕಲಾ ತಂಡದಿಂದ ದಿವ್ಯಶ್ರೀ ಕನ್ನಡ ಕಲಾ ಸಂಘದ ಮತ್ತು ನಮ್ಮವರೇ ಆದಂತಹ ಚಿತ್ರನಟ ಗಣೇಶ್ ರಾವ್ ಕೇಸರ್ಕರ್ ಇವರ ಸಾರಥ್ಯದಲ್ಲಿ ಮೂಡಿ ಬರ್ತಾ ಇರುವಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಅವರ ಜೀವನ ಚರಿತ್ರೆ ಆಧಾರಿತ ಐತಿಹಾಸಿಕ ನಾಟಕ, ಆ ನಾಟಕವನ್ನು ಪ್ರದರ್ಶಿಸ್ತಾ ಇದ್ದೇವೆ. ಶನಿವಾರ 17ನೇ ತಾರೀಕು ಎಲ್ಲರೂ ತಮ್ಮ ಡೈರಿಗಳಲ್ಲಿ, ತಮ್ಮ ಮೊಬೈಲ್ಗಳಲ್ಲಿ ಈ ತಾರೀಕನ್ನು ನೋಟ್ ಮಾಡ್ಕೊಂಡು ಇಟ್ಕೋಬೇಕು. ಸಾಯಂಕಾಲ 5 ಗಂಟೆಗೆ ಕಲಾಭವನ ನವನಗರದಲ್ಲಿ ಬಂದು ಈ ಐತಿಹಾಸಿಕ ನಾಟಕವನ್ನು ಎಲ್ಲರೂ ನೋಡಬೇಕು. ನಮ್ಮ ಬಾಗಲಕೋಟೆ ನಗರದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಈ ರೀತಿಯ ನಾಟಕವಾಗ್ತಾ ಇದೆ. ಆದ್ದರಿಂದ ಎಲ್ಲ ಬಾಂಧವರು ಬಂದು ಈ ನಾಟಕವನ್ನು ಕೂಡ ನೋಡಬೇಕು ಹಾಗೂ ಸೋಮವಾರದ ಕಾರ್ಯಕ್ರಮದಲ್ಲಿಯೂ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಆತ್ಮೀಯ ವೀಕ್ಷಕರೇ, ಡಾಕ್ಟರ್ ಶೇಖರ್ ಮಾನೆ ಅವರು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಈ ಅದ್ದೂರಿ ಕಾರ್ಯಕ್ರಮದ ಬಗ್ಗೆ ಸಮಾಜದ ಎಲ್ಲರ ಪರವಾಗಿ ಪ್ರತಿನಿಧಿಯಾಗಿ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, social TV ಪರವಾಗಿ ನಾವು ಅವರಿಗೆ ಶುಭಾಶಯವನ್ನು ಹೇಳ್ತೀವಿ. ಸರ್, ಈ ಕಾರ್ಯಕ್ರಮ ಅದ್ದೂರಿಯಾಗಿ ಯಶಸ್ವಿಯಾಗಲಿ ಸರ್. Thank you. ಆತ್ಮೀಯ ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲಾ ವಿಶೇಷ ಕಾರ್ಯಕ್ರಮ. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ನಾನು ಉಮಾ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.